ಮಾರ್ಟಿನ್ ಸಿನಿಮಾದಲ್ಲಿ ಪಾಕ್ ಪಾಕ್ ಇದು ಪಿ ಒ ಕೆಗೆ ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ಥರದ್ದೊಂದು ಸೀನ್ ಇತ್ತು.
ಬಾವುಟವನ್ನ ರಕ್ಷಿಸುವಂತ ಕೆಲಸ ಬಾವುಟವನ್ನ ರಕ್ಷಿಸುವಂತ ಒಂದು ಕೆಲಸ
ಸೊ ನೀವು Pehalgam ಲ್ಲಿ ಏನಾದರೂ ಶೂಟ್ ಮಾಡಿದ್ರ ಆ ಟೈಮಲ್ಲಿ?
ಹೌದೌದು, ಮಾಡಿದ್ವಿ. ಅಲ್ಲೇ ಅಲ್ಲೇ ಶೂಟ್ ಮಾಡಿದ್ವಿ. ಆ, ಗುಲ್ಮಾರ್ಗ್, Pehalgam ಅಲ್ಲೇ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ಆ, ನಮ್ಮ ಭಾರತದ ಕಿರೀಟ ಜಮ್ಮು ಕಾಶ್ಮೀರ, ಅದು ಯಾವತ್ತೂ ನಮ್ಮದೇನೆ. ಯಾವತ್ತಿದ್ರೂ ಯಾರೇನಾದ್ರೂ ಅದು ನಮ್ಮದೇನೆ. ಈಗ ಸ್ವಲ್ಪ ದಿವಸಗಳಲ್ಲೇ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರ ಸರ್
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ
ಹಾ,
ಆ ಟೈಮಲ್ಲಿ?
ಪ್ರಾಬ್ಲಮ್ ಇತ್ತು, ನ್ಯೂನ್ಯತೆ ಇತ್ತು ಅಂತ ಹೇಳಿದ್ರು.
ಇತ್ತ ಹೇಗಿತ್ತು?
ನೀವು ಹೋದಾಗ, ಶೂಟಿಂಗ್ ಹೋದಾಗ ಹೇಗಿತ್ತು ಸರ್ ಅದು ಅವಾಗ?
ಏನಿರ್ಲಿಲ್ಲ ಬ್ರೋ ಆವಾಗ, ನಾವು ಅಲ್ಲೇ ಶೂಟ್ ಮಾಡಿದ್ವಿ. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ.
ಅಲ್ಲ,
Thank you, Jai Shriram.
ಯುದ್ಧ ಬೇಕಂತೀರಾ ಬೇಡ? ಯುದ್ಧ ಯುದ್ಧ ಬೇಕಂತ ಬೇಡ?
ನಾವು ಪ್ರಾರಂಭ ಮಾಡಿಲ್ವಲ್ಲ, ಪ್ರಾರಂಭ ಮಾಡಿರೋದು ಅವರಲ್ಲ. ಜೈ ಆಂಜನೇಯ.
ಕೆಡಿ
ಮಾರ್ಟಿನ್ ಸಿನಿಮಾದಲ್ಲಿ ಪಾಕ್ ಪಾಕ್ ಇದು ಪಿ ಒ ಕೆಗೆ ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ಥರದ್ದೊಂದು ಸೀನ್ ಇತ್ತು.
ಬಾವುಟವನ್ನ ರಕ್ಷಿಸುವಂತ ಕೆಲಸ ಬಾವುಟವನ್ನ ರಕ್ಷಿಸುವಂತ ಒಂದು ಕೆಲಸ.
ಸೊ ನೀವು Pehalgam ಲ್ಲಿ ಏನಾದರೂ ಶೂಟ್ ಮಾಡಿದ್ರ ಆ ಟೈಮಲ್ಲಿ?
ಹೌದೌದು, ಮಾಡಿದ್ವಿ. ಅಲ್ಲೇ ಅಲ್ಲೇ ಶೂಟ್ ಮಾಡಿದ್ವಿ. ಆ, ಗುಲ್ಮಾರ್ಗ್, Pehalgam ಅಲ್ಲೇ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ಆ, ನಮ್ಮ ಭಾರತದ ಕಿರೀಟ ಜಮ್ಮು ಕಾಶ್ಮೀರ, ಅದು ಯಾವತ್ತೂ ನಮ್ಮದೇನೆ. ಯಾವತ್ತಿದ್ರೂ ಯಾರೇನಾದ್ರೂ ಅದು ನಮ್ಮದೇನೆ. ಈಗ ಸ್ವಲ್ಪ ದಿವಸಗಳಲ್ಲೇ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರ ಸರ್
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ
ಹಾ,
ಆ ಟೈಮಲ್ಲಿ?
ಪ್ರಾಬ್ಲಮ್ ಇತ್ತು, ನ್ಯೂನ್ಯತೆ ಇತ್ತು ಅಂತ ಹೇಳಿದ್ರು.
ಇತ್ತ ಹೇಗಿತ್ತು?
ನೀವು ಹೋದಾಗ, ಶೂಟಿಂಗ್ ಹೋದಾಗ ಹೇಗಿತ್ತು ಸರ್ ಅದು ಅವಾಗ?
ಏನಿರ್ಲಿಲ್ಲ ಬ್ರೋ ಆವಾಗ, ನಾವು ಅಲ್ಲೇ ಶೂಟ್ ಮಾಡಿದ್ವಿ. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ.
ಅಲ್ಲ,
Thank you, Jai Shriram.
ಯುದ್ಧ ಬೇಕಂತೀರಾ ಬೇಡ? ಯುದ್ಧ ಯುದ್ಧ ಬೇಕಂತ ಬೇಡ?
ನಾವು ಪ್ರಾರಂಭ ಮಾಡಿಲ್ವಲ್ಲ, ಪ್ರಾರಂಭ ಮಾಡಿರೋದು ಅವರಲ್ಲ. ಜೈ ಆಂಜನೇಯ.
ಕೆಡಿ.